ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ಕಂಡಕ್ಟರ್ ಹುದ್ದೆಯ ನಂತರ ಯಾವೆಲ್ಲ ಪ್ರೊಸೀಜರ್ಗಳಿವೆ, ಅವರ ಕರ್ತವ್ಯಗಳೇನು, ತರಬೇತಿ ಅವಧಿ ಎಲ್ಲ ಹೇಗಿರುತ್ತೆ, ಆಮೇಲೆ ಡ್ಯೂಟಿಯನ್ನು ಹೇಗೆಲ್ಲ ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಮಾತನಾಡಿದ್ದೆ. ಸಾಕಷ್ಟು ಜನ ಕಮೆಂಟ್ ಸೆಕ್ಷನಲ್ಲಿ ಬಹಳಷ್ಟು ಕ್ವಶನ್ಗಳನ್ನು ಕೇಳಿದಿರಿ. ಸೊ ಹೀಗಾಗಿ ಅದರಲ್ಲಿ ಪ್ರಮುಖವಾಗಿ ಯಾವುದಿತ್ತು ಅಂತಂದರೆ ಪ್ರಮೋಷನ್ B M T C ಹುದ್ದೆಯಲ್ಲಿ ಅಥವಾ ಕಂಡಕ್ಟರ್ ಹುದ್ದೆಯ ನಂತರ ಪ್ರಮೋಷನ್ಗಳು ಏನು ಇಲ್ವಾ, ಅಥವಾ ಅದಕ್ಕೇನಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುತ್ತಾರೆ ಹೇಗೆ ಅಂತ ತಿಳ್ಕೊಂಡು ಕೇಳಿದ್ರಿ. ಅದನ್ನೆಲ್ಲವನ್ನು ಕೂಡ ನಾ ಇವತ್ತು ಸವಿಸ್ತಾರವಾಗಿ ಮಾತನಾಡೋಣ. ಅದಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಕಮೆಂಟ್ಗಳನ್ನು ನಾನು ಅಬ್ಸರ್ವ್ ಮಾಡಿದಾಗ, ಡ್ಯೂಟಿ ಸ್ಪೆಸಿಫಿಕ್ ಆಗಿ ನೀವು ಜನರಲ್ ಡ್ಯೂಟಿ ಅಂದ್ರೆ ಬೆಳಗ್ಗೆ ಏಳರಿಂದ ಆರು ಗಂಟೆ ಅಂದ್ರೆ ಯಾರೆಲ್ಲ ಡ್ಯೂಟಿ ಮಾಡಬೇಕು, ನಿಮಗೆ ಅದರ ಡ್ಯೂಟಿ ಬಗ್ಗೆ ಸ್ವಲ್ಪ ನಮಗೆ ಹೇಳ್ರಿ ಅಂತ ಹೇಳಿದರು. ಅದಕ್ಕೆ ನಾನು ಇಲ್ಲಿ ಹೇಳ್ತೀನಿ, ಯಾವುದೇ ಬಿ ಎಮ್ ಟಿ ಸಿ ಆಗಲಿ K S R T C ಆಗಲಿ ಕೇವಲ ಎಂಟು ತಾಸು ಮಾತ್ರ ಏನಿರುತ್ತೆ ಅಂದ್ರೆ ಡ್ಯೂಟಿ ಇರ್ತೈತಿ. ನಿಮಗೆ ಎಕ್ಸ್ಟ್ರಾ ಪೇಮೆಂಟ್ ನೀವು ಅರ್ನ್ ಮಾಡಬೇಕಾಗಿತ್ತಂದ್ರೆ ಜನರಲ್ ಡ್ಯೂಟಿಯನ್ನು ಆಯ್ಕೆ ಮಾಡ್ಕೋಬೋದು ಅಥವಾ ಶಿಫ್ಟ್ಗಳನ್ನು ಆಯ್ಕೆ ಮಾಡ್ಕೋಬೋದು. ಒಟ್ಟಲ್ಲಿ ನೀವು ಒಂದು ಟ್ರೈನಿಂಗ್ ಅವಧಿಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೊಂದು ಸಾವಿರ ಅರ್ನ್ ಮಾಡಬೇಕಾಗಿತ್ತಂದ್ರೆ ಜನರಲ್ ಡ್ಯೂಟಿ ಮಾಡಬೇಕು. ಶಿಫ್ಟ್ಗಳನ್ನು ಕೂಡ ಮಾಡಿ ನೀವೇನು ಮಾಡ್ಬೋದು ಅಂತಂದ್ರೆ ಜಾಸ್ತಿ ಪೇಮೆಂಟನ್ನು ಅರ್ನ್ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಅವೆರಡನ್ನ ಹೇಳಿದ್ದೆ. ಬಟ್ ನಾನು ಎಲ್ಲಿಯೂ ಕೂಡ ಏನು ಮೆನ್ಷನ್ ಮಾಡಿರಲಿಲ್ಲ, ಇಷ್ಟು ತಾಸು ಅಂತ ತಿಳ್ಕೊಂಡು ಮೆನ್ಷನ್ ಮಾಡಿರಲಿಲ್ಲ. ಸೊ ಇವಾಗ ಹೇಳ್ತಾ ಇದ್ದೀನಿ, ಎಂಟೇ ತಾಸು ಏನಪ್ಪ ಅಂದ್ರೆ ಡ್ಯೂಟಿ ಇರ್ತೈತಿ ಅನ್ನೋದನ್ನ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಸೊ ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಏನು ನೋಡೋಣ ಅಂತಂದ್ರೆ B M T C conductor ಹುದ್ದೆಯ ನಂತರ ಯಾವೆಲ್ಲ ಪ್ರಮೋಷನ್ಗಳಿವೆ, ಆಮೇಲೆ ಎ ಟಿ ಎಂ ಮಷೀನನ್ನು ಬಳಸುವುದು ಹೇಗೆ, ಪ್ರಮೋಷನ್ಗಾಗಿ ಏನೋ ಇಲಾಖೆ ಏನಾದರೂ ಪರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸ್ತಾರೇನೋ ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ನೋಡ್ರಿ, ಬಿ ಎಂ ಟಿ ಸಿ ಹುದ್ದೆಯಲ್ಲಿ ಪ್ರಮೋಷನ್ಗಳು ಇರ್ತವೆ, ಆದರೆ ಬಹಳ ಬಿ ಎಂ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು, ಇಲ್ಲಿ ಪ್ರಮೋಷನ್ಗಳು ಅನ್ನುವುದು ಕಂಡಕ್ಟರ್ನಿಗೆ ಕನಸಿನ ಮಾತಾಗ್ತೈತಿ. ಯಾಕಂತಂದ್ರೆ ಇಲ್ಲಿ ಕಷ್ಟಪಡಬೇಕಾಗ್ತೈತಿ ಕಂಡಕ್ಟ್ರು. ಸೊ ಯಾಕಂದ್ರೆ ನೆನ್ಪಿಟ್ಕೊಳ್ರಿ, ಪ್ರತಿನಿತ್ಯ ಪಬ್ಲಿಕ್ ಜೊತೆಗೆ ವ್ಯವಹರಿಸ್ಬೇಕಾಗ್ತೈತಿ. ಸೊ ಅಷ್ಟು ಅವರು ಎಂಟು ತಾಸು ಡ್ಯೂಟಿ ಮಾಡಿ ಬಂದ ತಕ್ಷಣ ಫ್ಯಾಮ್ಲಿ, ಸೊ ಅದೆಲ್ಲ ಮೇಂಟೆನೆನ್ಸ್ ಮಾಡ್ಕೊಂತ ಏನಪ್ಪ ಅಂದ್ರೆ ಪ್ರಮೋಷನ್ ತಗೋಬೇಕಾಗಿತ್ತಂದ್ರೆ ತುಂಬಾ ಸ್ವಲ್ಪ ಕಠಿಣ ಕೆಲಸ ಆಗ್ತೈತಿ. ಯಾರೆಲ್ಲ ಇದನ್ನ ಫೇಸ್ ಮಾಡಿ ಮುಂದೆ ಹೋಗ್ತೀರಿ ಅಂತಾರಲ್ಲ, ಅವ್ರಿಗೆ ಪ್ರಮೋಷನ್ಗಳು ಸಿಗೋ ಸಾಧ್ಯತೆಗಳು ಇರ್ತಾವೆ. ಅಂತಂದ್ರೆ ಯಾರು ಚೆನ್ನಾಗಿ ಓದ್ತಿರ್ತೀರಾ, ಕಂಡಕ್ಟರ್ ಹುದ್ದೆಯಲ್ಲಿ ಇದ್ದುಕೊಂಡು ಸಹಿತ ಕಾಂಪಿಟೇಟಿವ್ ಎಕ್ಸಾಮನ್ನು ಫೇಸ್ ಮಾಡ್ತೀನಿ ಅಂತ ತಿಳ್ಕೊಂಡು ಛಲ ನಿಮ್ಮಲ್ಲಿ ಇರ್ತದೋ ಅವರಿಗೆ ಡೆಫಿನೆಟ್ ಆಗಿ ಏನಪ್ಪಾ ಅಂದ್ರೆ ಪ್ರಮೋಷನ್ಗಳು ಸಿಗ್ತಾವೆ. ಹೇಗೆ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ನೋಡ್ರಿ, ಇಲ್ಲಿ ನೀವು ಕಂಡಕ್ಟರ್ ಹುದ್ದೆಯಲ್ಲಿ ಇದ್ಕೊಂಡು ನನಗೆ ಓದಕ್ಕಾಗಿಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡೋಕ್ಕಾಗಿಲ್ಲ ಅಂದ್ರೆ ಅಂತಂದ್ರೆ ನೀವು ಸುಮಾರು ಹದಿನೈದು ವರ್ಷಗಳ ಕಾಲ ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ಸೇವೆಯನ್ನ ಸಲ್ಲಿಸ್ಬೇಕಾಗ್ತೈತಿ. ನೆನಪಿಟ್ಕೊಳ್ರಿ, ಹದಿನೈದು ವರ್ಷಗಳ ಕಾಲ ನಿಮಗೆ ಏನು ಪ್ರಮೋಷನ್ ಆಗ್ಬೇಕಂದ್ರೆ ಏನಾಗಿರ್ಬಾರ್ದು, ಯಾವುದೇ ಕೇಸ್ ಆಗಿರ್ಬಾರ್ದು ಅಥವಾ ಮೆಮೊ ಬಂದಿರಬಾರ್ದು, ಹಾಂ ಸೊ ಯಾವುದೇ ವಿಚಾರಣೆಯನ್ನ ವಿಚಾರಣೆಗೆ ಒಳಪಡಿಸಿರಬಾರ್ದು ಅಂದ್ರೆ ಬಿ ಎಂ ಟಿ ಸಿಯಲ್ಲಿ. ಸೊ ಇವಿಷ್ಟು ಆಗದೇ ಇದ್ದಲ್ಲಿ ಮಾತ್ರ ಹದಿನೈದು ವರ್ಷದ ನಂತರ ಪ್ರಮೋಷನ್ ಆಗ್ತೈತಿ, ನೀವು ಪರೀಕ್ಷೆ ಬರೆಯಕ್ಕೆ ರೆಡಿ ಇಲ್ಲ ಅಂದ್ರೆ. ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಪ್ರತಿ ಏನಪ್ಪಾ ಅಂತಂದ್ರೆ ನಾಲ್ಕು ಐದು ವರ್ಷ ಅಥವಾ ಯಾವಾಗ ಆ ಹುದ್ದೆಗಳು ಖಾಲಿ ಆಗ್ತಾವ ಅವಾಗ ಏನಪ್ಪಾ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸಿಯೇ ಇಲ್ಲಿ ಏನಾಗ್ತದೆ ಅಂದ್ರೆ ಪ್ರಮೋಷನ್ಗಳು ಪ್ರಾರಂಭ ಆಗ್ತಾವ. ಸೊ ಹಾಗಾದ್ರೆ ಎಷ್ಟು ವರ್ಷಕ್ಕೆ ಏನಪ್ಪಾ ಅಂದ್ರೆ ಕಂಡಕ್ಟರ್ ಹುದ್ದೆಯ ನಂತರ, ಅಂದ್ರೆ ಕಂಡಕ್ಟರ್ ಹುದ್ದೆಯಲ್ಲಿ ಎಷ್ಟು ವರ್ಷ ಸೇವೆ ಸಲ್ಲಿಸಿದ ನಂತರ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅರ್ಹರಾಗ್ತೀರಿ ಅಂತಂದ್ರೆ ತರಬೇತಿ ಅವಧಿಯನ್ನ ಬಿಟ್ಟು, ಅಂದ್ರೆ ಅದು ಒಂದು ವರ್ಷವನ್ನ ಬಿಟ್ಟು ಐದು ವರ್ಷ ಸೇವೆಯನ್ನ ಸಲ್ಲಿಸ್ಬೇಕು. ಐದು ವರ್ಷ ಸೇವೆಯನ್ನ ಸಲ್ಲಿಸಿದ್ರೆ ಅಂದ್ರೆ ಏನಾಗ್ತತೆ ಅಂತಂದ್ರೆ ನೀವು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಬರೆದು ಏನ್ ಮಾಡ್ತೀರಿ ಅಂತಂದ್ರೆ ಅಲ್ಲಿ ಏನಾಗ್ಬೋದು, ಪ್ರಮೋಷನ್ ತಗೊಳ್ಳಿಕ್ಕೆ ಅರ್ಹರಾಗ್ತೀರಿ. ಒಂದು ವೇಳೆ ಒಂದು ವೇಳೆ ನನಗೆ ಎಕ್ಸಾಮ್ ಫೇಸ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಎಷ್ಟು ವರ್ಷ ನಾನು ಹದಿನೈದು ವರ್ಷಗಳ ಅವಧಿಯವರೆಗೂ ಕೂಡ ನೀವು ಕಾಯ್ಬೇಕಾಗ್ತೈತಿ. ಹದಿನೈದು ವರ್ಷಕ್ಕಾದ್ರೆ ಅಂದ್ರೆ ಏನಾಗ್ತೀರಿ ಅಂತಂದ್ರೆ ಕಂಟ್ರೋಲರ್ ಹುದ್ದೆ ನಿಮಗೆ ಸಿಗ್ತದೆ, ಹೌದಾ? ಸೊ ಕಂಟ್ರೋಲರ್ ಹುದ್ದೆನಿಂದ ನೀವು traffics sorry assistant traffic inspector ಆಗ್ಬೇಕಾಗಿತ್ತಂದ್ರೆ ಎಂಟು ವರ್ಷಗಳವರೆಗೆ ನೀವು ಕಂಟ್ರೋಲರ್ ಆಗಿ ಸೇವೆಯನ್ನ ಸಲ್ಲಿಸ್ಬೇಕು. ಸೊ ಎಂಟು ವರ್ಷ ಸೇವೆ ಸಲ್ಲಿಸಿದ ಮೇಲೆ ನೀವು ಅಸಿಸ್ಟೆಂಟ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಸಿಗ್ತೈತಿ. ನೀವು ಟಿ ಐ ಅಥವಾ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗೋದ್ರೊಳಗಾಗಿನ ಏನಾಗ್ಬಿಡುತ್ತಪ್ಪ ಅಂತಂದ್ರೆ ಸಂಪೂರ್ಣವಾಗಿ ನೀವು ನನಗನ್ಸಿದ ಮಟ್ಟಿಗೆ ನಿಮ್ಮ ಒಂದು ಅದೇನು ರಿಟೈರ್ಮೆಂಟ್ ಪೊಸಿಷನ್ ಬಂದ್ಬಿಡ್ತೀರಿ. ಸೊ ಹೀಗಾಗಿ ಭಾಳ ಭಾಳಷ್ಟು ಜನ ಏನಪ್ಪ ಅಂದ್ರೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗ್ತೀರಿ, ಅದಾದ ನಂತರ ಮೇಲಿನ ಹುದ್ದೆ ನಿಮಗೆ ಹೋಗೋಕ್ಕಾಗಲ್ಲ. ಸೊ ಹೀಗಾಗಿ ನೀವು ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿದ್ದೇ ಆದಲ್ಲಿ ಐದು ವರ್ಷದ ನಂತರ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡ್ರಿ. ಕಂಡಕ್ಟರ್ ಹುದ್ದೆ ಸಿಕ್ಕು ಐದು ವರ್ಷ ಸಾರಿ ಆರು ವರ್ಷ ಆಗಿರಬೇಕು. ಒಂದು ವರ್ಷ ಟ್ರೈನಿಂಗ್ ಬಿಟ್ಟ ಆರು ವರ್ಷ ಇದ್ದಾಗ ನೀವು ಫೇಸ್ ಮಾಡಿ ನೀವು ಎಲ್ಲಿವರೆಗೆ ಬರ್ಬೋದು ಅಂತೇಳಿ ಸುಮಾರು ಅಸಿಸ್ಟೆಂಟ್ ಟ್ರಾಫಿಕ್ ಸೂಪರಿಂಟೆಂಡೆಂಟ್ ವರೆಗೂ ಕೂಡ ನೀವೇನಪ್ಪ ಅಂದ್ರೆ ಬರ್ಬೋದು. ಹಾಗಾದ್ರೆ ಒಂದೊಂದಾಗಿ ನೋಡೋಣ. ಈಗ ಮೊದಲನೇದಾಗಿ ಈ ಕಂಡಕ್ಟರ್ ಹುದ್ದೆ, ನೀವು ಕಂಡಕ್ಟರ್ ಹುದ್ದೆಯಲ್ಲಿ ಇರ್ತೀರಾ, ಅದಾದ ನಂತರ ಕಂಟ್ರೋಲರ್ ಹುದ್ದೆಗೆ ಇರ್ತೀರಾ ಒಂದು ಹದಿನೈದು ವರ್ಷ ನಂತರ. ಸೊ ಅದಾದ ನಂತರ ಒಂದು ಎಂಟು ವರ್ಷ ಮಾಡಿದ್ರಿ ಅಂತಂದ್ರೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗ್ತೀರಿ. ಸೊ ಅದಾದ ನಂತರ ಟ್ರಾಫಿಕ್ ಇನ್ಸ್ಪೆಕ್ಟರ್ ಹುದ್ದೆ ಮೇಲ್ ಹುದ್ದೆ ಯಾವುದಪ್ಪ ಅಂತಂದ್ರೆ ಸಾರಿ ಟ್ರಾಫಿಕ್ ಅಸಿಸ್ಟೆಂಟ್ ಹುದ್ದೆಯ ಅಸಿಸ್ಟೆಂಟ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಹುದ್ದೆಯ ನಂತರದ ಹುದ್ದೆ ಯಾವ್ದಂತಂದ್ರೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗ್ತೀರಿ. ಟ್ರಾಫಿಕ್ ಇನ್ಸ್ಪೆಕ್ಟರ್ ಅದಾದ ನಂತರ ಏನಪ್ಪಾ ಅಂದ್ರೆ ಅತಿ ಉನ್ನತ ಹುದ್ದೆ ಯಾವ್ದಪ್ಪ ಅಂತಂದ್ರೆ ಇಲ್ಲಿ assistant traffic superintendent. Assistant traffic superintendent ಅಂತಕ್ಕಂಥವ್ರು ಇಲ್ಲಿ ಬಹಳಷ್ಟು ಅವ್ರು ಏನ್ ಮಾಡ್ತಾರಂತಂದ್ರೆ ಪ್ರಮುಖ ಪಾತ್ರವನ್ನ ಬಿ ಎಂ ಟಿ ಸಿಯಲ್ಲಿ ವಹಿಸ್ತಾರೆ. ಯಾಕಂತಂದ್ರೆ ಡಿಪೋ ಮ್ಯಾನೇಜರ್ ಅಂತಕ್ಕಂಥದ್ದು ಅತಿ ದೊಡ್ಡ ಹುದ್ದೆ ಇರಬಹುದು, ಆದರೆ ಡಿಪೋ ಮ್ಯಾನೇಜರ್ ಇಲ್ಲಿ ನಾಮ ಮಾತ್ರವಾಗಿ ಕೆಲಸ ಮಾಡ್ತಾರೆ. ಸೊ ಅದೆಲ್ಲ ರಿಯಲ್ ಆಗಿ ಕೆಲಸ ಮಾಡೋರು ಯಾರಪ್ಪ ಅಂತಂದ್ರೆ ಅಸಿಸ್ಟೆಂಟ್ ಟ್ರಾಫಿಕ್ ಸೂಪ್ರಿಡೆಂಟ್. ಸೊ ಹೀಗಾಗಿ ನೀವು ಅಸಿಸ್ಟೆಂಟ್ ಟ್ರಾಫಿಕ್ ಸೂಪ್ರಿಡೆಂಟ್ ಹುದ್ದೆವರೆಗೂ ಹೋಗ್ಬೋದು ನಿಮ್ಮ ಕ್ವಾಲಿಫಿಕೇಶನ್ ಆಧಾರದ ಮೇಲೆ, ಹೌದಾ? ಸೊ ಹಾಗಾದ್ರೆ ಡಿಪೋ ಮ್ಯಾನೇಜರ್ ಯಾಕೆ ಆಗಕ್ ಬರಂಗಿಲ್ಲ ಅಂತಂದ್ರೆ ನೀವು ಕಂಡಕ್ಟರ್ ಆಗಿ ಆಯ್ಕೆಯಾಗಿರ್ತಕ್ಕಂತಹ ಸ್ಪರ್ಧಾಳುಗಳಲ್ಲಿ ಅಥವಾ ಆಸ್ಪಿರೆಂಟ್ಗಳಲ್ಲಿ ಯಾರಾದರೂ ಡಿಪ್ಲೊಮೊ ಮುಗಿಸಿದ್ರೆ ಅಂದ್ರೆ, ಯಾರಾದರೂ ಇಂಜಿನಿಯರಿಂಗ್ ಮುಗಿಸಿದ್ರೆ ಅಂದ್ರೆ, ಅಥವಾ ಯಾವುದೇ ಟೆಕ್ನಿಕಲ್ ಕೋರ್ಸ್ಗಳನ್ನ ಮುಗಿಸಿದ್ರೆ ಮಾತ್ರ ನೀವೇನಪ್ಪ ಅಂದ್ರೆ ಡಿಪೋ ಮ್ಯಾನೇಜರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಫೇಸ್ ಮಾಡಿ ನೀವೇನ್ ಮಾಡ್ಬೋದು ಅಂದ್ರೆ ಡಿಪೋ ಮ್ಯಾನೇಜರ್ ಆಗ್ಬೋದು. ಯಾರು ಆರ್ಟ್ಸ್ಗಳನ್ನ ಆರ್ಟ್ಸನ್ನ ಮುಗಿಸಿ ಹೋಗಿದ್ರಲ್ಲ ಪಿ ಯು ಸಿಯಲ್ಲಿ ಆರ್ಟ್ಸ್ ಅನ್ನ ತಗೊಂಡು ಯಾರು ಹೋಗಿದಾರಲ್ಲ ಅವ್ರು ಯಾರಿಗೂ ಕೂಡ ಏನಾಗಿಲ್ಲ ಅಂತಂದ್ರೆ ಡಿಪೋ ಮ್ಯಾನೇಜರ್ ಹುದ್ದೆಗೆ ಏರ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಟೆಕ್ನಿಕಲ್ ಹುದ್ದೆಯನ್ನ ಟೆಕ್ನಿಕಲ್ ಅದೇನು ಟೆಕ್ನಿಕಲ್ ಕೋರ್ಸ್ಗಳನ್ನ ಮಾಡಿದವರು ಮಾತ್ರ ಡಿಪೋ ಮ್ಯಾನೇಜರ್ ಆಗಲಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾದ್ರೆ ಕಂಡಕ್ಟರ್ ಇಂದ ಅಸಿಸ್ಟೆಂಟ್ ಟ್ರಾಫಿಕ್ ಸೂಪರಿಂಟೆಂಡೆಂಟ್ ವರೆಗೂ ಕೂಡ ನೀವು ಹೋಗ್ಬೋದು. ಅಷ್ಟರೊಳಗಾಗಿ ಏನಾಗ್ತೈತಪ್ಪ ಅಂದ್ರೆ ನಿಮ್ಮ ಒಂದು ಇದು ಅದೇನಂತಂದ್ರೆ ರಿಟೈರ್ಮೆಂಟ್ ಅವಧಿ ಬಂದ್ಬಿಟ್ಟಿರ್ತೈತಿ. ನೆನಪಿಟ್ಕೊಳ್ರಿ, ಈ ಒಂದು ಹುದ್ದೆಯಲ್ಲಿ ಪ್ರಮೋಷನ್ ಅಂತಕ್ಕಂಥದ್ದು ನಾನು ಹೇಳ್ಬಿಟ್ಟಿನಿ ಆಲ್ರೆಡಿ. ಮೆಮೊ ಬಂದಿರಬಾರ್ದು, ಕೇಸ್ ಆಗಿರಬಾರ್ದು, ಯಾವುದೇ ರೀತಿಯಾಗಿರ್ತಕ್ಕಂಥ ಇಲ್ಲಿ ನೀವೇನು ಬರ್ದು ಸಂಸ್ಥೆಗೆ ಹಾನಿ ಉಂಟು ಮಾಡಿರಬಾರ್ದು ಅಥವಾ ನಷ್ಟವನ್ನು ಉಂಟು ಮಾಡಿರಬಾರ್ದು. ಸೊ ಇದೆಲ್ಲ ಮಾಡಿದ್ರಿ ಅಂತಂದ್ರೆ ನಿಮಗೆ ಪ್ರಮೋಷನ್ನೇ ಸಿಗಂಗಿಲ್ಲ, ತಿಳಿತಾ? ಸೊ ಒಟ್ಟಲ್ಲಿ ಇಷ್ಟು ಸ್ಟೆಪ್ಗಳಿದಾವೆ ನೋಡ್ರಿ. ಏನಂತ ಹೇಳಿ ಇನ್ನೊಂದ್ಸರಿ ನಾನು ನಿಮಗೆ ನಾನು ರೀಕಾಲ್ ಮಾಡ್ತೀನಿ. ಕಂಡಕ್ಟರ್ ಹುದ್ದೆಯ ನಂತರ ಯಾವುದು ಕಂಟ್ರೋಲರ್ ಹುದ್ದೆ ಸಿಗ್ತದೆ. ಕಂಟ್ರೋಲರ್ ಹುದ್ದೆ ಆದ ನಂತರ ಅಸಿಸ್ಟೆಂಟ್ ಟ್ರಾಫಿಕ್ ಇನ್ಸ್ಪೆಕ್ಟರ್, ಅದಾದ ನಂತರ ಟ್ರಾಫಿಕ್ ಇನ್ಸ್ಪೆಕ್ಟರ್, ಅದಾದ ನಂತರ assistant traffic inspect sub inspector sorry assistant traffic superintendent, ಅದಾದ ನಂತರ ಡಿಪೋ ಮ್ಯಾನೇಜರ್ ಆಗ್ತಕ್ಕಂಥ ಒಂದು ಸನ್ನಿವೇಶಗಳು ನಿಮಗೆ ಬರ್ತವೆ. ಸೊ ಅದಾದ ನಂತರ ಮತ್ತೆ ಕೆಲವು ವಿದ್ಯಾರ್ಥಿಗಳು ನನಗೆ ಏನನ್ನ ತಿಳಿಸಿದಾರೆ ಅಂತ ಅಂದ್ರೆ ಇ ಟಿ ಎಂ ಮಷಿನ್ ಅಂದ್ರೆ ಏನು, ಇ ಟಿ ಎಂ ಮಷಿನ್ ಅನ್ನ ಹೇಗೆಲ್ಲ ಬಳಸಬೇಕು ಅಂತ ಹೇಳಿದರೆ ಅದನ್ನ ನೋಡೋಣ ಈಗ. ನೋಡ್ರಿ, ಇ ಟಿ ಎಂ ಮಷಿನ್ ಅಂತ ಅಂದ್ರೆ ಇ ಟಿ ಎಂ ಇದರ ಫುಲ್ ಫಾರ್ಮ್ ಏನಂತ ಅಂದ್ರೆ ಎಲೆಕ್ಟ್ರಾನಿಕ್ ಟಿಕೆಟಿಂಗ್ ಮಷಿನ್. ಈ ಎಲೆಕ್ಟ್ರಾನಿಕ್ ಟಿಕೆಟಿಂಗ್ ಮಷಿನ್ ಅಲ್ಲಿ ಎರಡು ವಿಧಗಳಿದಾವೆ. ಒಂದು ಕೀಪ್ಯಾಡ್ ಇದೆ, ಇನ್ನೊಂದು ಸ್ಕ್ರೀನ್ ಟಚ್ ಇದೆ. ಈ ಕೆ ಎಸ್ ಆರ್ ಟಿ ಸಿಯಲ್ಲಿ ಸದ್ಯದ ಮಟ್ಟಿಗೆ ಅವ್ರು ಕೀಪ್ಯಾಡ್ ಅಲ್ಲೇ ಇದ್ದಾರೆ, ಹೌದಾ? ಸೊ ಆದ್ರೆ ಬಿ ಎಂ ಟಿ ಸಿ ಹೋದ ವರ್ಷದಿಂದ ಏನ್ ಮಾಡ್ಯಾರ ಅಂತ ಅಂದ್ರೆ ಈ ಇ ಟಿ ಎಂ ಗಳನ್ನ ಸ್ಕ್ರೀನ್ ಸ್ಕ್ರೀನ್ ಇರ್ತಕ್ಕಂಥದ್ದನ್ನ ಅಥವಾ ಸ್ಕ್ರೀನ್ ಟಚ್ ಇರ್ತಕ್ಕಂಥ ಇ ಟಿ ಎಂ ಗಳನ್ನ ಅವ್ರು ಇಲ್ಲಿ ಬಳಸ್ತಾ ಇದ್ದಾರೆ. ಏನೆಲ್ಲ ಮಾಡ್ತಾರಂತಂದ್ರೆ ಈ ಇ ಟಿ ಎಂ ಮಷಿನ್ ಅಲ್ಲಿ ಮುಂಚಿತವಾಗಿಯೇ ಬಿ ಎಂ ಟಿ ಸಿ ಏನ್ ಮಾಡ್ತಾರೆ ಅಂದ್ರೆ ಆ್ಯಪ್ ಅನ್ನ ಹಾಕಿ ಅದರಲ್ಲಿ ಯಾವ ರೂಟಿಗೆ ಅದು ಹೋಗ್ತಾ ಇದ್ದಾನೆ, ಕಂಡಕ್ಟರ್ ಯಾವ ರೀತಿ ಯಾವ ರೂಟ್ ಅನ್ನ ಹೋಗ್ತಾ ಇದ್ದಾರೆ, ಆ ರೂಟಿಂದ ಎಲ್ಲ ಏನ್ ಮಾಡ್ತಾರಂತೆ ಅಂದ್ರೆ ಡಾಟಾವನ್ನ ಸ್ಟೋರ್ ಮಾಡ್ತಾರೆ, ಹೌದಾ? ಸೊ ಮಾಹಿತಿಯನ್ನ ಸಂಗ್ರಹಿಸಿದ ಮೇಲೆ ಏನ್ ಮಾಡ್ತಾರಂತೆ ಅಂದ್ರೆ ನಿಮ್ಗೆ ಆ ಮಷಿನ್ ಕೊಡ್ತಾರೆ. ಅದ್ರ ಮುಖಾಂತರ ನೀವೇನ್ ಮಾಡ್ಬೋದು ಅಂತಂದ್ರೆ ಯಾವ್ದಾದ್ರು ಬೇಕಾದ ರೂಟಿಗೆ ಹೋಗ್ಬೋದು. ನಿಮ್ಗೆ ಆ ವಿಚ್ ಆ ರೂಟ್ ಗೊತ್ತಿಲ್ಲ ಅಂದ್ರೂ ಕೂಡ ಏನ್ ಮಾಡ್ಬೋದು ಅಂತಂದ್ರೆ ಆ ಡಾಟಾ ಒಂದು ಆಧಾರದ ಮೇಲೆ ನೀವೇನ್ ಮಾಡ್ಬೋದು ಅಂದ್ರೆ ಡ್ಯೂಟಿಯನ್ನ ಮಾಡ್ಬೋದು. ಒಂದ್ ವೇಳೆ ನೀವು ಅದೇ ಮಷಿನ್ ಅನ್ನ ಬೇರೆ ರೂಟಿಗೆ ತಗೊಂಡ್ ಹೊಂಟ್ರಿ ಅಂದ್ರೆ ಈ ಹಿಂದಿನ ಡಾಟಾನ ಇರೇಸ್ ಮಾಡ್ತಾರೆ. ಯಾವ ಮತ್ತೊಂದು ಏನಪ್ಪಾ ಅಂದ್ರೆ ನೀವು ರೂಟಿಗೆ ಹಾಕಿರಲ್ಲ ಆ ರೂಟ್ ಏನ್ ಮಾಡ್ತಾರೆ ಅಂದ್ರೆ ಡಾಟಾನ ಅದ್ರಾಗ ಸ್ಟೋರ್ ಮಾಡ್ತಾರೆ. ಹಾಗಾದ್ರೆ ಯಾರು ಕೂಡ ಇಲ್ಲಿ ಏನ್ ಮಾಡೋಂಗಿಲ್ಲ ಅಂತಂದ್ರೆ ನನಗ ಕಮೆಂಟ್ ಅನ್ನ ಮಾಡಬೇಡ್ರಿ. ಯಾಕಂದ್ರೆ ಇಲ್ಲಿ ನಾನು ಒಂದು ಉದಾಹರಣೆಯಾಗಿ ಶಾಂತ್ ಮೆಜೆಸ್ಟಿಕ್ ಇಂದ ಶಾಂತಿನಗರದವರೆಗೆ ಮೇನ್ ಮೇನ್ ಏನು ಒಂದು ಸ್ಟಾಪ್ಗಳಿದ್ದಾವೆ, ಆ ಸ್ಟಾಪ್ಗಳನ್ನ ತೆಗೆದುಕೊಂಡು ಏನ್ ಮಾಡೀನಿ ಅಂತಂದ್ರೆ ಒಂದು ನಿಮಗ ಒಂದು ಎಕ್ಸಾಂಪಲ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡತ್ತೀನಿ. ಸೊ ಹೀಗಾಗಿ ಸರ ಮೆಜೆಸ್ಟಿಕ್ ಇಂದ ಈ ಏರಿಯಾ ಬರುತ್ತಲ್ರಿ, ಈ ಏರಿಯಾ ಬರುತ್ತಲ್ಲ ಅಂತ ದಯವಿಟ್ಟು ಯಾರು ಹೇಳ್ಬೇಡ್ರಿ. ಸುಮ್ಮನೆ ಒಂದು ಎಕ್ಸಾಂಪಲ್ಗೋಸ್ಕರ ನಾನು ತೆಗೆದುಕೊಂಡಿದ್ದೀನಿ.
ಇಲ್ಲಿ ನೋಡ್ರಿ, ಹಾಗಾದ್ರೆ ನೀವು ಮೊದಲು ಮೆಜೆಸ್ಟಿಕ್ ಇಂದ ಶಾಂತಿನಗರಕ್ಕೆ ಹೋಗ್ಬೇಕಾದ್ರೆ ಅವರ ಡಾಟಾನ ಸ್ಟೋರ್ ಮಾಡ್ತಾರೆ. ಏನಂತ, ಮೊದಲನೇ ಸ್ಟೇಜ್ ಯಾವ್ದಪ್ಪ ಅಂತಂದ್ರೆ ಮೆಜೆಸ್ಟಿಕ್. ಎರಡನೇ ಸ್ಟೇಜ್ ಯಾವ್ದು ಬರುತ್ತಂತಂದ್ರೆ ಸ್ಟೇಜ್ ವೈಸ್ ಅದನ್ನ ಸ್ಟೋರ್ ಮಾಡ್ತಾರೆ, ಕೆ ಆರ್ ಮಾರ್ಕೆಟ್. ಮೂರನೇ ಸ್ಟೇಜು ಟೌನ್ ಹಾಲ್ನ ಸ್ಟೋರ್ ಮಾಡ್ತಾರೆ. ನಾಲ್ಕನೇ ಸ್ಟೇಜು ಬಸ್ ಸ್ಟ್ಯಾಂಡ್ ಕಳಿಂಗರಾವ್ ರೋಡ್ ಇರ್ತದೆ. ಐದನೇ ಸ್ಟೇಜ್ ಅಂತ ತಿಳ್ಕೊಂಡು ಸುಬ್ಬಯ್ಯ ಸರ್ಕಲ್ ಅನ್ನ ಅವರು ಸ್ಟೋರ್ ಮಾಡ್ತಾರೆ. ಆರನೇ ಸ್ಟೇಜ್ ಅಂತ ತಿಳ್ಕೊಂಡು ಶಾಂತಿನಗರ ಬಸ್ ಸ್ಟ್ಯಾಂಡ್ ಅನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇದು ಕೊನೆಯ ಯಾಕೆ ಸ್ಟಾಪ್ ಆಗಿರೋದ್ರಿಂದ ಇದು ಆರನೇ ಸ್ಟೇಜ್ ಅಂತ ತಿಳ್ಕೊಂಡು ಮಾಡ್ತಾರೆ. ಅಂದ್ರೆ ಕೇವಲ ಆರೇ ಸ್ಟೇಜ್ ಇರ್ತಾವನಂತ ಕೇಳ್ಬೇಡ್ರಿ, ಅಲ್ಲಿ ಎಷ್ಟು ಸಬ್ ಬರ್ತವೆ, ಸುಮಾರು ಒಂದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಸ್ಟೇಜ್ಗಳು ಕೂಡ ಅಲ್ಲಿ ಬರ್ಬೋದು, ಸಬ್ ಸ್ಟೇಜ್ಗಳು ಕೂಡ ಅಲ್ಲಿ ಬರ್ಬೋದು. ಸೊ ಆದ್ರೆ ನಾನು ಇಲ್ಲಿ ಏನ್ ಹೇಳಕ್ ಹೊಂಟೀನಿ ಅಂತಂದ್ರೆ ಟಿಕೆಟ್ಗಳನ್ನ ಹೇಗೆಲ್ಲ ನೀವು ತೆಗಿತೀರಿ ಅಂತಂದ್ರೆ, ಈಗ ಮೊದಲು ಮೆಜೆಸ್ಟಿಕ್ ಇಂದ ನಿಮ್ಮ ಗಾಡಿ ಬಿಡ್ತೀರಿ, ಹೌದಾ? ಮೆಜೆಸ್ಟಿಕ್ ಇಂದ ನೀವು ಬಸ್ ಅನ್ನ ಮೂವ್ ಮಾಡಿದಾಗ ನೀವು ಫಸ್ಟ್ಗೆ ನಿಮ್ಗೆ ಹತ್ತೋದು ಯಾವ್ದಪ್ಪ ಅಂತಂದ್ರೆ ಕೆ ಆರ್ ಮಾರ್ಕೆಟ್, ಹೌದಾ? ಹಾಗಾದ್ರೆ ಕೆ ಆರ್ ಮಾರ್ಕೆಟ್ ಇದ್ರಾಗ ಮತ್ತೆ ಯಾವ್ದಾದ್ರು ಹತ್ಬೋದಾ ನೋಡು, ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ, ಬಟ್ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ ಅಷ್ಟೇ. ಸೊ ಮೆಜೆಸ್ಟಿಕ್ ಇಂದ ಕೆ ಆರ್ ಮಾರ್ಕೆಟಿಗೆ ನೀವು ಹೋಗ್ಬೇಕಾಗಿತ್ತಂದ್ರೆ ನೀವು ಸ್ಟೇಜ್ ನಂಬರ್ ಟೂ ಅನ್ನ ಅಲ್ಲಿ ಏನ್ ಮಾಡ್ಬೇಕಂದ್ರೆ ಡೈರೆಕ್ಟ್ ಆಗಿ ಹೊಡಿಬೇಕು. ಸರ್, ನಮ್ಗೆ ಸ್ಟೇಜ್ ನಂಬರ್ ಟೂನು ಏನಪ್ಪಾ ಅಂದ್ರೆ ನೆನಪಿಗೆ ಬರ್ತಾ ಇಲ್ಲ, ಅಥವಾ ಯಾವುದು ಊರ್ ನಂತರ ಯಾವ ಏರಿಯಾದಿಂದ ಯಾವ ಏರಿಯಾ ಬರ್ತೈತಿ ಅನ್ನೋದು ಗೊತ್ತಿಲ್ಲ, ಸ್ಟೇಜು ನೆನಪಿಲ್ಲ ಅಂತಂದ್ರೆ ಅಲ್ಲಿ ಟಿಕೆಟ್ ಅನ್ನೋ ಆಪ್ಷನ್ ಇರ್ತದೆ. ಆ ಟಿಕೆಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಅದೆಲ್ಲ ಸ್ಟೇಜ್ಗಳನ್ನ ತೋರಿಸ್ತೈತಿ. ಆದ್ರೆ ನೀವು ಏನ್ ಮಾಡ್ತೀರಿ ಅಂತಂದ್ರೆ ಸ್ಕ್ರಾಲ್ ಮಾಡ್ಕೋ ಅಂತ ಹೋಗ್ಬೇಕು. ಯಾವ ಕೆ ಆರ್ ಮಾರ್ಕೆಟ್ ಎಲ್ಲಿದೆ ಅಂತ ತಿಳ್ಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಎಂಟರ್ ಕೊಟ್ರೆ ಅಂದ್ರೆ ಕೆ ಆರ್ ಮಾರ್ಕೆಟ್ ಟಿಕೆಟ್ ಬರ್ತದೆ. ಸೊ ಅದೇ ರೀತಿ ಒಬ್ರು ಏನಪ್ಪಾ ಅಂದ್ರೆ ಒಬ್ರು ಅಜ್ಜಿ ಹತ್ತಾರೆ, ಅವರು ಸುಬ್ಬಯ್ಯ ಸರ್ಕಲ್ಗೆ ಹೋಗ್ಬೇಕಾಗಿರ್ತದೆ. ಈಗ ಹೇಳ್ರಿ, ನಾನು ಸುಬ್ಬಯ್ಯ ಸರ್ಕಲ್ಗೆ ಹೋಗ್ಬೇಕಾಗಿತ್ತಂದ್ರೆ ನೀವು ನಿಮ್ಗೆ ಡೈರೆಕ್ಟ್ ಏನಪ್ಪಾ ಅಂದ್ರೆ ಸ್ಟೇಜ್ ನಂಬರ್ ಗೊತ್ತಿತ್ತು ಅಂದ್ರೆ ಐದು ಹೊಡೆದು ಎಂಟರ್ ಹೊಡೆದ್ ಬಿಟ್ರೆ ಅಂದ್ರೆ ನಿಮಗೆ ಟಿಕೆಟ್ ಬಂದ್ಬಿಡ್ತದೆ. ಒಂದ್ ವೇಳೆ ನಿಮ್ಗೆ ಈ ಈ ಸ್ಟೇಜ್ ನಂಬರ್ ಫೈವ್ ನಿಮ್ಗೆ ನೆನಪಿಲ್ಲ, ಸುಬ್ಬಯ್ಯ ಸರ್ಕಲ್ ಸ್ಟೇಜ್ ನನಗೆ ಗೊತ್ತಿಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ಏನ್ ಮಾಡ್ಬೇಕು, ಟಿಕೆಟ್ ಆಪ್ಷನ್ಗೆ ಹೋಗ್ಬೇಕು, ಸ್ಕ್ರಾಲ್ ಮಾಡ್ಕೋತ ಹೋಗ್ಬೇಕು, ಸುಬ್ಬಯ್ಯ ಸರ್ಕಲ್ ಬಂತ, ಸೊ ಆ ಸುಬ್ಬಯ್ಯ ಸರ್ಕಲ್ ಬಂದಾಗ ನೀವು ಎಂಟರ್ ಕೊಟ್ರೆ ಅಂದ್ರೆ ಸುಬ್ಬಯ್ಯ ಸರ್ಕಲ್ ಟಿಕೆಟ್ ಬಂತ. ಸೊ ಹಾಗಾದ್ರೆ ಈಗ ಹೇಳ್ರಿ ನೋಡೋಣ, ನೀವು ಮೆಜೆಸ್ಟಿಕ್ ಇಂದ ಡೈರೆಕ್ಟ್ ನೇರವಾಗಿ ಏನ್ ಮಾಡ್ಬೇಕಂತಂದ್ರೆ ಈ ಒಂದು ಶಾಂತಿನಗರ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾಗಿತ್ತು. ಹಾಗಾದ್ರೆ ಯಾವ ಸ್ಟೇಜ್ ನಂಬರ್ ಹೊಡಿತೀರಾ? Correct. So stage number six ಹೊಡೆದ್ರಿ ಅಂತಂದ್ರೆ ಸೊ ಶಾಂತಿನಗರ ಬಸ್ ಸ್ಟ್ಯಾಂಡ್ ಅಥವಾ ಶಾಂತಿನಗರ ಸ್ಟಾಪಿಗೆ ಟಿಕೆಟ್ ಬರ್ತದೆ. ಅದು ಗೊತ್ತಿಲ್ರಿ ಸರ್ ಸ್ಟೇಜ್ ನಮ್ಗಂತ ಅಂದ್ರೆ ನಾ ಹೇಳಿದ್ರೆ ಟಿಕೆಟ್ಗೆ ಹೋಗ್ಬೇಕು, ಆಪ್ಷನ್ ಟಿಕೆಟ್ಗೆ ಹೋಗ್ಬೇಕು, ಅದಂತರ ಸ್ಟೇಜ್ಗಳು ಬರ್ತವೆ. ಆ ಸ್ಟೇಜ್ಗಳಲ್ಲಿ ಸರ್ಸ್ಕೊತ ಸ್ಕ್ರಾಲ್ ಮಾಡ್ಕೊತ ಹೋದ್ರೆ ಅಂದ್ರೆ ಶಾಂತಿನಗರಕ್ಕೆ ನೀವು ಎಂಟರ್ ಕೊಟ್ರೆ ಅಂದ್ರೆ ಟಿಕೆಟ್ ಬರ್ತದೆ. ಆಮೇಲೆ ಈ ಶಾಂತಿನಗರಿಂದ ಮೆಜೆಸ್ಟಿಕ್ ಹೋಗ್ತೀರಿ, ಆವಾಗ ಏನ್ ಮಾಡ್ಬೇಕಂದ್ರೆ ನಾವು ಮೆಜೆಸ್ ಶಾಂತಿನಗರದಿಂದ ಮೆಜೆಸ್ಟಿಕ್ ಹೋಗ್ಬೇಕಂತಂದ್ರೆ ಎಷ್ಟು ಸ್ಟೇಜ್ ನಂಬರ್ ಇದೆ, ಸ್ಟೇಜ್ ನಂಬರ್ ಒನ್ ಅಂತ ಹಾಕ್ಬೇಕು.
ಸ್ಟೇಜ್ ನಂಬರ್ ಒನ್ ಹಾಕಿದ್ರಿ ಅಂದ್ರೆ ನಿಮಗೆ ಟಿಕೆಟ್ ಸಿಗ್ತೈತಿ. ಇದಿಷ್ಟು ಏನಪ್ಪಾ ಅಂದ್ರೆ ಟಿಕೆಟ್ ಅನ್ನ ತೆಗಿತಕ್ಕಂಥ ಮಾಹಿತಿ. ಹಾಗಾದ್ರೆ ನೆನ್ಪಿಟ್ಕೊಳ್ರಿ, ಇಲ್ಲಿ ಬರೀ ಟಿಕೆಟ್ ತೆಗಿತಕ್ಕಂಥ ಆಪ್ಷನ್ ಒಂದೇ ಇರಲ್ಲ. ಇದರಲ್ಲಿ ಪಾಸ್ನವ್ರು ಬಂದಿರ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ ಪಾಸ್ ಇರ್ತೈತಿ, ಆಮೇಲೆ ಸೀನಿಯರ್ ಸಿಟಿಜನ್ ಪಾಸ್ ಇರ್ತದೆ, ಆಮೇಲೆ ಮಂತ್ಲಿ ಪಾಸ್ಗಳಿರ್ತವೆ. ಅವೆಲ್ಲ ಪಾಸ್ಗಳನ್ನು ಕೂಡ ನೀವೇನ್ ಮಾಡ್ಬೇಕಂದ್ರೆ ಚೆಕ್ ಮಾಡ್ಬೇಕಾಕೈತಿ. ಆ ಪಾಸಿನ ಕೆಲವೊಂದಿಷ್ಟು ಡಿಜಿಟ್ ನಂಬರ್ಗಳನ್ನ ಅಲ್ಲಿ ಎಂಟ್ರಿ ಮಾಡ್ಬೇಕಾಗ್ತೈತಿ ನೀವು, ಹೌದಾ? ಸೊ ಅದಾದ ನಂತರ ಇದಿಷ್ಟೇ ಬಂದಿರಂಗಿಲ್ಲ ಜನ, ಮತ್ತ ಅವ್ರು ಏನಾದ್ರು ಒಂದು ಏನ್ ಮಾಡ್ತಾರಂತಂದ್ರೆ ಲಗೇಜ್ ಅನ್ನ ತಗೊಂಡ್ ಬಂದಿರ್ತಾರೆ. ಸಿಕ್ಕಾಪಟ್ಟಿ ಲಗೇಜ್ಗಳನ್ನ ಬಸ್ಸಲ್ಲಿ ಹಾಕಿದಾಗ ನೀವು ಲಗೇಜ್ ಟಿಕೆಟ್ ತೆಗೆದಿರ್ಲಿಲ್ಲ ಅಂತಂದ್ರೆ ಏನಾಗ್ತೈತೆ ಅಂದ್ರೆ ನಿಮಗೆ ಫೈನ್ ಬೀಳ್ತಕ್ಕಂಥ ಚಾನ್ಸಸ್ ನಿಮಗೆ ಇರ್ತದೆ. ಹೀಗಾಗಿ ಲಗೇಜ್ ಆಪ್ಷನ್ ಕೂಡ ಇರ್ತೈತಿ. ಆ ಲಗೇಜ್ ಆಪ್ಷನ್ಗೆ ಹೋಗೋದು ಸುಮಾರು ಹತ್ತರಿಂದ ಹದಿನೈದು ಕೆ ಜಿ, ಅಥವಾ ಇಲ್ಲಿ ಕೆ ಎಸ್ ಆರ್ ಟಿ ಸಿ ಒಳಗೆ ಹತ್ತರಿಂದ ಹದಿನೈದು ಕೆ ಜಿಗೆ ಒಂದು ಯೂನಿಟ್ ಅಂತ ಕರೀತಾರೆ. ಬಟ್ ಇಲ್ಲಿ B M T C ಒಳಗೆ ಅದಕ್ಕಿಂತ ಕಡಿಮೆನೇ ಇರ್ಬೋದು, ಅದಕ್ಕಿಂತ ಏನಪ್ಪಾ ಅಂದ್ರೆ ಜಾಸ್ತಿನೂ ಇರಬಹುದು. ಜಾಸ್ತಿ ಏನಿರ್ಲಿಕ್ಕಿಲ್ಲ, ಅದಕ್ಕಿಂತ ಕಡಿಮೆ ಅಥವಾ ಅಷ್ಟೇ ಇರ್ಬೋದು. ಬಟ್ ಅಲ್ಲಿ ನಿಮಗೆ ಹೇಳ್ತಾರೆ ಅವ್ರು, ನಿಮ್ಮ ಟ್ರೈನಿಂಗಲ್ಲಿ ಇಂತಿಷ್ಟು ಕೆ ಜಿ ಇತ್ತಂದ್ರೆ ಒಂದು ಯೂನಿಟ್ ಅಂತ ಕರಿತೀವಿ. ಸೊ ಅಂತ ಎಷ್ಟೈತೆ ನೋಡ್ಕೋಬೇಕು, ಅದನ್ನ ಅದರ ಆಧಾರದ ಮೇಲೆ ನಿಮಗೆ ಏನಪ್ಪಾ ಅಂದ್ರೆ ಅಲ್ಲಿ ಟಿಕೆಟ್ ಸಿಗ್ತದೆ. ಸೊ ತಿಳಿತೆ ಇಲ್ಲಿ ಟಿಕೆಟ್ ಅನ್ನ ತೆಗೆದುಕೊಳ್ಳೋದು ಹೇಗೆ, ಡಾಟಾ ಅಂತೂ ಸ್ಟೋರ್ ಮಾಡಿರ್ತಾರ. ಸ್ಟೇಜ್ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಸ್ಟೇಜ್ ನಂಬರ್ಗಳನ್ನ ನೆನಪಿಡ್ರಿ, ಅಥವಾ ನಂಬರ್ಗಳು ನೆನಪಿರ್ಲಿಲ್ಲ ಅಂತಂದ್ರೆ ಟಿಕೆಟ್ ಆಪ್ಷನ್ಗೆ ಹೋಗ್ರಿ, ಅಲ್ಲಿ ಡೈರೆಕ್ಟ್ ನೇರವಾಗಿ ಏನಪ್ಪಾ ಅಂದ್ರೆ ನಿಮಗೆಲ್ಲ ಸಿಗ್ತೈತಿ. ಸೊ ಅದಾದ ನಂತರ ಲಗೇಜ್ಗಳನ್ನ ತೆಗೆ ಲಗೇಜ್ ಟಿಕೆಟ್ ತೆಗೆದು ಮರೆಯಂಗಿಲ್ಲ. ಸೊ ಅದಾದ ನಂತರ ಮತ್ತೇನಪ್ಪ ಅಂದ್ರೆ ಪಾಸ್ಗಳನ್ನ, ವಿದ್ಯಾರ್ಥಿ ಪಾಸ್ ಆಗಿರ್ಬೋದು, ಮಂತ್ಲಿ ಪಾಸ್ ಆಗಿರ್ಬೋದು, ಅಥವಾ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂಥ ಒಂದು ಸೀನಿಯರ್ ಸಿಟಿಜನ್ ಪಾಸ್ ಆಗಿರ್ಬೋದು. ಇನ್ನೊಂದು ಆಪ್ಷನ್ ಹೊಸದಾಗಿದೆ, ನೆನ್ಪಿಟ್ಕೊಳ್ರಿ. ಈಗ ಶಕ್ತಿ ಯೋಜನೆ ಮುಖಾಂತರ ಫ್ರೀ ಟಿಕೆಟ್ಗಳು ಬಂದಾವ. ಅವಾಗ ಟಿಕೆಟ್ ಅಂತ ಹೊಡಿತೀರಿ, ಅಲ್ಲಿ ಏನಪ್ಪಾ ಅಂತಂದ್ರೆ ಈ ಸ್ಟೇಜಿಗೆ ಹೋಗ್ಬೇಕಂತ ಹೊಡಿತೀರಿ, ಒಂದನೇ ಸ್ಟೇ ಸಾರಿ ಆರನೇ ಸ್ಟೇಜಿಗೆ ಹೊಡೆದ ಶಾಂತಿನಗರ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಂತ ಆರನೇ ಹೊಡಿತೀರಿ ಬಟನ್ ಅನ್ನ, ಅಥವಾ ಆ ಥರ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಆಪ್ಷನ್ಗಳು ಚೇಂಜ್ ಆಗೋ ಸಾಧ್ಯತೆ ಇರತ್ತೆ. ಯಾಕಂದ್ರೆ ಇಲ್ಲಿ ಏನು ಮಾಡ್ತಂದ್ರೆ ಯು ಪಿ ಐ ಪೇಮೆಂಟ್ ಮಾಡ್ತಾರೆ ಎಲ್ಲ ಟಿಕೆಟ್ ಆಪ್ಷನ್ ಅಲ್ಲಿ ನೋಡಿರ್ಬೋದು ನೀವೆಲ್ಲ, ಈ ಕೆ ಎಸ್ ಆರ್ ಟಿ C ಒಳಗೆ ನೋಡಿರ್ತೀರಿ. ಸೊ ಆ ಯು ಪಿ I ಇಂದನ ಏನಪ್ಪಾ ಅಂದ್ರೆ ಟಿಕೆಟಿಂಗ್ ನಾನು ಟಿಕೆಟ್ ತಗೋತಿದಾರೋ ಅಥವಾ ಇಲ್ಲಿ ಕ್ಯಾಶ್ ಕೊಡ್ತಿದಾರೋ ಅದನ್ನು ಕೇಳುತ್ತ. ಸೊ ಅದನ್ನ ಕೇಳಿದಾಗ ನೀವೇನ್ ಮಾಡ್ಬೇಕಂತಂದ್ರೆ ಯು ಪಿ ಐ ಇತ್ತಂದ್ರೆ ಯು ಪಿ ಐ, ಆಮೇಲೆ ಏನಪ್ಪಾ ಅಂದ್ರೆ ಅಲ್ಲಿ ಕ್ಯಾಶ್ ಇತ್ತಂದ್ರೆ ಕ್ಯಾಶ್. ಆಮೇಲೆ ಇವರು ಫ್ರೀ ಸ್ಕೀಮ್ದವ್ರು ಇದಾರಲ್ಲ, ಫ್ರೀ ಸ್ಕೀಮ್ದವ್ರಿಗೆ ಅಲ್ಲಿ ಒಂದು ಆಪ್ಷನ್ ಇರ್ತದೆ. ಆ ಆಪ್ಷನ್ ಅನ್ನ ನೀವು ಕ್ಲಿಕ್ ಮಾಡಿದ್ದೇ ಆದಲ್ಲಿ ಫ್ರೀ ಸ್ಕೀಮ್ದವ್ರಿಗೆ ಶಕ್ತಿ ಯೋಜನೆ ಪ್ರಕಾರ ಅಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಅವ್ರದ್ದು ಆಧಾರ್ ಕಾರ್ಡ್ ನೋಡೋದು, ಶಕ್ತಿ ಯೋಜನೆ ಡಾಟಾ ಆಲ್ರೆಡಿ ಸ್ಟೋರ್ ಮಾಡಿಬಿಟ್ಟಿರ್ತಾರೆ, ನೀವು ಅವರಿಗೆ ಟಿಕೆಟ್ ಅನ್ನ ಕೊಡಬೇಕಾಗ್ತೈತಿ. ಇದಿಷ್ಟು ಏನಪ್ಪಾ ಅಂತಂದ್ರೆ ಎಲೆಕ್ಟ್ರಾನಿಕ್ ಟಿಕೆಟಿಂಗ್ ಮಷೀನ್ ಅನ್ನ ಬಳಸುವುದು ಹೇಗೆ ಮತ್ತು ಟಿಕೆಟ್ ಅನ್ನ ತೆಗೆಯುವುದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನ ಕೊಟ್ಟಿದ್ದೀನಿ. ಸೊ ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ತಮಗೋಸ್ಕರ ಬಹಳ ಜನ ಒನ್ ರೆಸ್ಟ್ ಒನ್ ಹೇಗಿರುತ್ತೆ ಅಂತ ಹೇಳ್ಯಾರ. ಸೊ ಒನ್ ರೆಸ್ಟ್ ಒನ್ ಈಗಲೇ ಅದನ್ನ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಸೊ ಎಲ್ಲರೂ ಏನು ಮಾಡಲಿ ಅಂತಂದ್ರೆ ಒಂದು ಸಾರಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗಿ ಬರಲಿ, ಅದಾದ ನಂತರ ಅದ್ರ ಬಗ್ಗೆ ಮಾತಾಡೋಣ.
ಆ ಹಿಂದಿನ ವಿಡಿಯೋಕ್ಕೆ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಭಾಳಷ್ಟು ತೋರಿಸಿದ್ರಿ, ಅದಕ್ಕೆ ನಾನು ಭಾಳಷ್ಟು ಆಭಾರಿಯಾಗಿರ್ತೀನಿ. ಯಾರೆಲ್ಲ ಹೊಸಬರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಅವರು ಚಿಕ್ಕದಾಗಿ ಏನು ಮಾಡ್ರಿ ಅಂದ್ರೆ ಒಂದು ಸಬ್ಸ್ಕ್ರೈಬನ್ನು ಕೊಡ್ರಿ, ಬೆಲ್ ಐಕನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನೋಟಿಫೈ ಆಗಿರಿ. ಇಲ್ಲಿವರೆಗೆ ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರಗಳು.